ನಾನ ನಾನ, ಪಾಪ ಪಾಪ, ನಿಮ್ ಪಾಪನ ಜಾನು? ಹ್ಮ್, ಪಾಪ ಪಾಪ. ಹ್ಮ್, ಪಾಪ ಮಕ್ಕೊಂಡವಳೆ. ಅವಳಕ ಜಡ ಬಂದಿರ್ತದೆ, ಅದಕ್ಕೆ ಮಕ್ಕೊಂಡವಳೆ ಜಾನು. ಹ್ಮ್ ಹ್ಮ್, ಹುಷಾರಾಗಿ ನೋಡ್ಕೊಬೇಕು ಪಾಪನ. ಹ್ಮ್ ಹ್ಮ್, ಇವಾಗ ನಾವು ಊರ್ಕ್ ಹೋಗ್ತಾ, ನೀನು ಬರ್ತೀಯ ಊರ್ಕ? ಹ್ಮ್ ಹ್ಮ್, ಏನ್ ಕೇಳೋರು ಹ್ಞೂ ಹ್ಞೂ ಅಂತ.
ಓ, ಏನಪ್ಪ ಇವ್ರ ಮನೆಗಳು ಹಿಂಗವೆ? ಹಾಂ, ಮನೆಗಳೋ ಇಲ್ಲ ಇವೇನು ಅರಮನೆಗಳೋ? ಅಯ್ಯೋ ರಾಮ, ಆ ಸೋಪಾಗ್ಲೇನು, ಆ ಮನೆಗಳೇನು, ಅಬ್ಬಬ್ಬಬ್ಬಬ್ಬ.
ಅಜ್ಜಿ, ಒತ್ತಾಜ್ಜಿ ಒತ್ತಾಜ್ಜಿ, ಊಕ ಹೋಗೋಣ ನಾವು.
ಹ್ಞೂ, ಹೋಗ ನಡಿಯಪ್ಪ. ನಿನ್ನೆ ಬಂದವರು ಇನ್ನೂ ಇಲ್ಲೇ ಇದ್ದೀರಿ. ನೀನು ಇಲ್ಲೇ ಇರು ಒಂದೆರಡು ದಿವಸ.
ಜಾನು, ನಾವು ಊಕ ಕರ್ಕೊ ಹೋಗೋಣ ನಾವು.
ಹ್ಞೂ, ಕರ್ಕೊ, ನಿನ್ನ ಜೊತೆ ಕರ್ಕೊ ಹೋಗೋಣ.
ಜಾನು, ಊಕ ಹೋಗೋಣ, ಬರ್ತೀಯಾ? ಹ್ಮ್ ಹ್ಮ್, ಏನ್ ಕೇಳಿರೋದು ಹ್ಞೂ ಹ್ಞೂ ಅಂತ. ಪಾಪಕ ಚಳಿ ಆಗ್ತದೆ, ಒಳಗೆ ಹೋಗಿ ಬೆಟ್ಟಿಗೆ ಎತ್ಕೊಂಡ್ ಬರ್ತೀನಿ. ಹ್ಮ್ ಹ್ಮ್.
ಜಾನು, ಜಾನು.
ಆ ಆ ಜಾನು, ಇದೇ ಕಿತ್ತಿಡೋದು ಬಿಡು ಇವಾಗ, ಅದಕ್ಕೆ ಇದೇ ಎತ್ಕೊಂಡ್ ಬಂದಿದ್ದೀನಿ.
ಬಬ್ಲು, ಎಲ್ಲಮ್ಮ ಕೊಡಿಲ್ಲ ಅದನ್ನ. ಈ ಬಟ್ಟೆ ನಾನು ತಲೆ ಕಟ್ಕೊಂಡಿದ್ದ ಬಟ್ಟೆ. ಆವತ್ತು ಹಾಸ್ಪಿಟ್ಲಾಗ ಮಗುನ ಇದ್ರಾಗೆ ಸುತ್ತಿಕ್ಕಿದ್ದಿದ್ದು. ನಂಗೆ ಚೆನ್ನಾಗಿ ಜ್ಞಾಪಕ ಐತೆ, ಇದ್ರಾಗೆ ಸುತ್ತಿಕ್ಕಿದ್ದಿದ್ದು.
ಅಜ್ಜಿ, ಕೊಡು ಬಟ್ಟೆ. ಹ್ಮ್, ಅದು ಅಖಿಲಮ್ಮ ಹತ್ರ ಇರೋ ಬಟ್ಟೆ ಅದು. ಪಾಪ ಮೇಲೆ ಒಚ್ಚನ ಕೊಡು ಅಜ್ಜಿ, ಚಳಿ ಜಾಸ್ತಿ ಅದು.
ಯಾರು ಏನು ಹೇಳಿ, ಇದು ನನ್ನ ಸೀರೆ ಬಟ್ಟೆನೆ. ಅವತ್ತು ನಾನು ತಲೆ ಕಟ್ಕೊಂಡಿದ್ನಿ. ಇದೇ ಬಟ್ಟೆಗೆ ಮಗುನ ಸುತ್ತಿಕ್ಬಿಟ್ಟು ನಾನು ಹಾಸ್ಪಿಟ್ಲಾಗ ಬಿಟ್ಬಿಟ್ಟು ಹೋಗಿದ್ದು. ಇದೇ ಬಟ್ಟೆನೆ. ಎಲ್ಲ ಸರಿ, ಈ ಬಟ್ಟೆ ಇವ್ರ ಮನೆಗೆ ಯಾಕೆ ಬಂದೈತೆ? ಹಾಂ, ಏನೋ ವಿಚಿತ್ರ ಆಯ್ತಲ್ಲ, ಏನಿರ್ಬೋದು? ಈ ಸಂಗೀತ ಏನೋ ನನ್ನ ಮಗಳ? ಹಾಂ, ಹೆಂಗೆ ತಿಳ್ಕೊಳೋದು?
ಅಜ್ಜಿ, ಕೊಡು ಅಜ್ಜಿ, ಪಾಪ ಮೇಲೆ ಒತ್ತಬೇಕು.
ಹ್ಞೂ, ಇಂದಪ್ಪ, ಒಚ್ಚಪ್ಪ. ಹೆಂಗೆ ಈ ಗುಟ್ಟನ್ನ ತಿಳ್ಕೊಳೋದು? ಹಾಂ, ಅವತ್ತು ಮಗುನ ಸುತ್ತಿಕ್ಕಿದ್ದು ಹೋಗಿದ್ದು ನಾನು ಇದೇ ಬಟ್ಟೆಗೆ, ಇದೇ ಬಟ್ಟೆನೆ, ನೂರಕ್ಕೆ ನೂರು ಸತ್ಯ. ಈ ಬಟ್ಟೆ ಇವ್ರ ಮನೆಗೆ ಹೆಂಗೆ ಬಂತು? ನಾನು ಅರ್ದಿರೋದನ್ನ ಹಂಗೆ ಐತೆ ನೋಡು. ಅಷ್ಟು ವರ್ಷಗಳಿಂದ ಈ ಬಟ್ಟೆನ ಹಂಗೆ ಇಕ್ಕೋರಂತಂದ್ರೆ ಏನು ಕಾರಣ ಇರಬೇಕು? ಹಾಂ, ಬಬ್ಲು ಚಿನ್ನು, ಆ ಬಟ್ಟೆ ಎಲ್ಲಿ ಸಿಕ್ತಮ್ಮ ನಿಂಕ?
ಅಖಿಲಮ್ಮ ಅಜ್ಜಿ ಬಿಡುವಾಗ ತೀರ ಚುಚ್ಚಿದ್ ನಂಕ ಪಾಪಕ ಜಡ ಬಂದದಲ್ಲ, ಅದಕ್ಕೆ ನಾನು ಅದು ಒತ್ತಿಡೋದು ಅಜ್ಜಿ. ಅಖಿಲಮ್ಮ ಅಜ್ಜಿದು ಅದು ತೀರೆ.
ಓ, ಅಖಿಲಮ್ಮ ಅಜ್ಜಿ ಬೀರುವಾಗ ಸಿಕ್ತಾ ನಿಂಕ?
ಹ್ಞೂ ಅಜ್ಜಿ, ಅಖಿಲಮ್ಮ ಅಜ್ಜಿ ಬಿಡೋದ್.
ಓಹೋ, ಈ ದೊಡ್ಡ ಯಜಮಾನ್ರು ಮಗು ನೋಡ್ಕೊಂತವ್ರಾ?
ಹ್ಞೂನಮ್ಮ, ನೋಡ್ಕೊಂತವ್ರೆ. ಚಳಿ ಅಂತೆ, ಅದೇನೋ ಒಳಗೋಗಿ ಬಟ್ಟೆ ಎತ್ಕೊಂಬಂದು ಒಚ್ಚಿದ್ರು, ಆವಾಗಿಂದ ನೋಡ್ಕೊಂತವ್ರಮ್ಮ.
ಇಲ್ಲಿ ಯಾವ ಬೆಡ್ಶೀಟ್ಗಳಿಲ್ಲಲ್ಲ, ಏನು ತಕೊಂಬಂದು ಹೊಚ್ಚಿದ್ರು?
ಏನೋ ಬೀರುವಾಗ ನಿನ್ ಸೀರೆ ಇತ್ತಂತೆ, ಅದನ್ನ ತಕೊಂಬಂದು ಒಚ್ಚವ್ರೆ.
ಬಬ್ಲು, ಯಾಕೋ ಈ ಬಟ್ಟೆ ಎತ್ಕೊಂಡ್ಬಂದಿದ್ದು? ಬಬ್ಲು, ನೀನು ಯಾರು ರೂಮೊಳಗೆ ಹೋಗು ಅಂತ ಹೇಳಿದ್ದು?
ಅಖಿಲಮ್ಮ ಅಜ್ಜಿ, ಪಿಲ್ಲಿ ಪಾಪಕ್ಕ ತಳಿ ಆಟ ಅದಕ್ಕೆ ಬಟ್ಟೆ ಎತ್ಕೊಂಬಂದು ಒತ್ತಿರೋದು ನಾನು.
ಹೊಡಿತೀನಿ, ನೀನು ಚೆನ್ನಾಗಿ ನೋಡ್ಕೊ. ಹೇಳ್ದೆ ಕೇಳ್ದೆ ರೂಮಲ್ಲಿ ಹೋದ್ರೆ ನೋಡು, ಬೀರು ಒಳಗೆ ಸೀರೆಗಳೆಲ್ಲ ಬೀಳ್ಸಾಕಿರೋದು.
ಇದ್ಯಾಕ ಯಮುನಾ ಬಟ್ಟೆ ನೋಡಿ ಅಷ್ಟು ಕೋಪ ಮಾಡ್ಕೊಂತಾವಳೆ? ಹಾಂ, ಎಷ್ಟು ಶಾಂತವಾಗಿರೋ ಹೆಣ್ಣು, ಇದ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡ್ಲು? ಓ, ಏನೋ ಅನುಮಾನ ಬರ್ತಾದಂಕ ಸಂಗೀತನೇ ನನ್ನ ಮಗಳಿರ್ಬೇಕು ಅಂತ.
ಅಯ್ಯೋ ಪಾಪ, ಚಳಿ ಚಳಿ ಆಗೋಯ್ತು ಜಾನು. ಪಿಲ್ಲಿ ಪಾಪಕ್ಕ. ಹ್ಞೂ ಹ್ಞೂ.
ಹೇಳ್ದಿರ ಮಾಡ್ದಿರ ರೂಮೊಳಗೆಲ್ಲ ಒತ್ತೀಯಾ? ಹೊಡಿತೀನಿ ಇರು ನಿಂಗೆ.
ಅಖಿಲ ಮಾಡ್ತಿ ಪಿಲ್ಲಿ ಪಾಪಕ್ಕೆ ಚಳಿ ಆಯ್ತು, ನಾನು ಅದಕ್ಕೆ ಬಟ್ಟೆ ಹಾಕೊಂಡ್ ಬಂದಿರೋದು. ಆಹಾ, ಏನೋ ಭಯ ನೋಡು ನಾನು ಅಷ್ಟೇ.
ನೋಡ್ದೇನಮ್ಮ, ನೋಡ್ದ? ನಿಂಗೆ ಏನು ರೋಪಾಗ್ತಾನೆ?
ಆಗ್ತಾನೆ ಅನ್ನೋ ಎರಡು ಬಿಟ್ರೆ.
ನೋಡು ಪಿಲ್ಲಿ ಪಾಪಕ್ಕೆ ಚಳಿ ಆಟಾಡೋದು. ಬೇಡದು ಬಟ್ಟೆ ಹಾಕೊಂಡ್ ಹೋಗು, ಹೋಗು. ಬೇಡದು ಯಾಕಮ್ಮ. ಹ್ಮ್, ಇವಾಗ ಪಿಲ್ಲಿ ಪಾಪಕ್ಕೆ ಚಳಿ ಆಗಲ್ಲ. ಹ್ಮ್, ಹೆಚ್ಚಿಗೆ ಐತೆ.
ನೀನು ಹೋಗಿ ಆ ಬಟ್ಟೆಗಳೆಲ್ಲ ಕಿತ್ತಾಕಿದ್ಯಲ್ಲ ಯಾಕೋ? ಹಾಂ, ಆ ಬಟ್ಟೆ ಎಲ್ಲಿ ಸಿಕ್ತು ನಿಂಕ?
ಬೀಡುವಾಗ ಇತ್ತು ಅಖಿಲಮ್ಮ ಅಜ್ಜಿ, ಎತ್ತು ತಡಿ ಹೇಳೋದು. ಸುಮ್ಮನೆ ಇಡು, ತಲೆ ತಿನ್ನೋಣ ನಂಕ.
ಬಟ್ಟೆಗಳೆಲ್ಲ ಏನು ಕಿತ್ತಾಕಿರೋದು? ಇವಾಗ ಯಾರು ಮಡ್ಚಿಕ್ಕೋದು?
ನೀನೇ ಮತ್ತಿಕೋ ಬಟ್ಟೆ, ನನ್ ಕೈಲಿ ಆಡಲ್ಲ, ಮತ್ತಿಗೆ ಹೋಗು.
ನೋಡ್ದೇನಮ್ಮ ಎಷ್ಟು ಕೋಪ ಮಾಡ್ಕೊಂತಾನೆ?
ಎಲ್ಲ ಅವ್ರ ಅಮ್ಮನ ಬುದ್ಧಿಗ್ಲೇ ಅವನ್ಕ, ಎಲ್ಲ ಅವ್ರ ಅಮ್ಮನ ಬುದ್ಧಿಗ್ಲೇ. ನಮ್ಮ ಮನೆಗೆ ಯಾರೂ ಕೋಪ ಮಾಡ್ಕೊಳಲ್ಲ, ಅಷ್ಟು ಕೋಪ ಮಾಡ್ಕೊಂತಾಳೆ ಅವಳು. ಎಲ್ಲ ಅವ್ರ ಅಮ್ಮನ ಬುದ್ಧಿಗಳು. ಕೂತ್ಕೊಂಡಿರಕ್ಕ, ಬಟ್ಟೆಗಳಂಗೆ ಜೋಡಿಸ್ಬಿಟ್ಟು ಬರ್ತೀನಿ.
ನೂರಕ್ಕೆ ನೂರು ಸಂಗೀತನೇ ನನ್ನ ಮಗಳು. ಯಾಕಂದ್ರೆ ನಮ್ಮ ಯಜಮಾನ್ಗೆ ಬಲೆ ಕೋಪ. ಏನ್ರು ಅಷ್ಟೊತ್ತಿಗೆ ಸತ್ತೋತೀನಿ ಅಂತಂದು ಮುಂಡೆ ಮಗನು ಆವಾಗ ಹತ್ತು ಬಿದ್ದು ಇತ್ತು ಬಿದ್ದು ಎದ್ದು ಬಂದು ನಾನು ಕೋಲ್ ತಗೊಂಡು ಹೊಡೆದವನೆ. ಅಷ್ಟು ಕೋಪ ಅವನ್ಕ. ನನ್ನ ಮಗಳೇ ಸಂಗೀತ, ನಂಗೆ ಡೌಟೇ ಇಲ್ಲ. ಎಷ್ಟು ಶಾಂತ ಸ್ವಭಾವದ ಹೆಣ್ಣು ಈ ಅಮ್ಮನು ತಗೊಂಡೋಗಿ ಆ ಬಟ್ಟೆ ನೋಡಿದ ತಕ್ಷಣ ಎಷ್ಟು ಕೋಪ ಮಾಡ್ಕೊಂಡವಳೆ. ಹಾಂ, ರೋಷ್ ಕತ್ಲಾಗೋರ್ಗು ಇಲ್ಲೇ ಇತ್ತು. ಕತ್ಲಾದ್ಮೇಲೆ ಹೋಗಿ ಎತ್ಕೊಂಡು ಹೋಗ್ಬೇಕು ಅವಳನ್ನ. ಎತ್ಕೊಂಡೋಗಿ ಅವ್ನು ಕೊಟ್ಟು ಮದುವೆ ಮಾಡಿ ಆರಾಮಾಗಿ ಕೋಟ್ಯಾಂತರ ರೂಪಾಯಿ ಸಿಗ್ತದೆ, ಸುಖವಾಗಿರಬೇಕು. ಅವ್ನು ಎಷ್ಟು ದಿನ ಅವನಿರ್ತಾನೆ? BP sugar patient ಅತ್ತೆ, ಯಾವಾಗ ಗೊತ್ತಾಕಂತಾನೆ. ಆ ಆಸ್ತಿ ಎಲ್ಲ ನಂಬಿಕೆ ಆಗ್ತದೆ.
ಇವನವನಿನ್ನ ನಮ್ಮನೆ ಬಕ್ಲೆ ಕೂತವನೆ. ಏಯ್ ಯಾವೂರಪ್ಪ ಇದಕ್ಕ ನಮ್ಮನೆ ಬಕ್ಲೆ ಕೂತಿದ್ಯಾ? ಏಯ್ ನಿನ್ನೆ ಮಾತಾಡ್ಸ್ತಾ ಇರೋದು, ಯಾವತ್ತು ನಿಂದು? ಯಾಕ ನಮ್ಮನೆ ಬಕ್ಲೆ ಕೂತ್ಕೊಂಡಿದ್ಯಾ? ಹಾಂ, ಇಲ್ಲೇನು ಕೆಲಸ ನಿಂತ? ಎದ್ದೇಳ ಮೇಲ್ಕ ಹೋಗು.
ಮಾವು ಏನು ಕೂತ್ಕೊಂಡ್ರೆ ಜಾಗ ನೀನು ಎತ್ಕೊಂಡೋಗಲ್ಲ, ಸುಮ್ಮನೆ ರಮ್ಮ. ರಶತ್ ಕೂತ್ಕೊಂಡಿದ್ದೆ, ಎದ್ದೋತೀನಿ. ಓ, ಅದೇನು ಆಡ್ತೀಯಮ್ಮ ನೀನು? ಏನು ನಿಮ್ಮ ಮನೇನೆ ಹೊತ್ಕೊಂಡೋಗ್ಬಿಡ್ತೀನಾ?
ಲೈ ಯಾವೂರ ನಿಂದು? ಹಾಂ, ಯಾವನ ಕಳ್ಸಿರೋದು ನಿನ್ನ? ಆ ಗೋಪಾಲನ ಕಳ್ಸಿದ್ನೇನ ನಿನ್ನ?
ಯಾರೋ ಗೋಪಾಲ್ನ? ಹ್ಞೂ ಅನ್ಬೇಕು ತಡಿ. ಹ್ಞೂ, ಗೋಪಾಲ್ನ ಕಳಿಸಿದ್ದು. ಯಾಕ ಇವಾಗ ಏನು ಇವಾಗ ನಿಂಕ? ಹಾಂ,
ಗೋಪಾಲನ ಕಳ್ಸಿರೋದು ನಿನ್ನ? ಎದ್ದೇಳ ಮೇಲ್ಕ, ಫಸ್ಟ್ ಇಲ್ಲಿಂದ ಎದ್ದೇಳ್ಬಿಡು, ಇಲ್ಲ ಅಂತಂದ್ರೆ ನಿನ್ ಕೈತೆ ಗಾಚಾರ.
ಮೌ ಏನಮ್ಮ ಇವಾಗ ಏನಂತ ನಿಂಕ? ಹಾಂ, ಏನು ನಿನ್ನ ತಲೆ ಮೇಲೆ ಕೂತ್ಕೊಂಡಿದ್ದೀನ ನಾನು? ನನ್ನ ಪಾಡಕ್ಕೆ ನಾನು ಇಲ್ಲಿ ಕೂತಿದ್ದೀನಲ್ಲ, ನಡಿಯ ಮಾತಾ. ಹೌದು, ತಲೆ ತಿನ್ನಕ್ಕೆ ಬರ್ತಾಳೆ ತಡಿ.
ಅಲ್ಲ, ನಾನು ಮನೆ ಮುಂದೆ ಕುತ್ಕೊಂಡು ನಂಗೆ ಯಾರೋ ಪಕ್ತಿಯಲ್ಲ, ಎಷ್ಟು ದುರಂಕಾರ ನಿಂಕ? ಹೇಯ್ ಎದ್ದೇಳ ಮೇಲಕ.
ನಿಮ್ಮನೆ ಆದ್ರೆ ಏನು ಸತ್ತಾಗ ಏನು ಮೇಲೆ ಕೊಡುತ್ತೀಯಾ? ಹಾಂ, ಮೇಲೆ ಕೊಡುತ್ತೀಯನಮ್ಮ?
ಹಂಗಾದ್ರೆ ನಿನ್ನ ಗೋಪಾಲ್ಗನ್ ಕಳ್ಸಿರೋದು, ಅದಕ್ಕೆ ನೀನು ಇಷ್ಟು ಮಾತಾಡ್ತಾ ಇರೋದು? ಹಾಂ.
ಹ್ಞೂ, ಇವಾಗ ಏನು? ಇವಾಗ ಅವ್ನು ಕಳ್ಸಿದ್ರೆ ಏನಾಯ್ತು? ಹಾಂ.
ಯಾರಮ್ಮ ಅದು?
ಯಾವನ ನೋಡೆ, ನಮ್ಮನೆ ಬಾಗ್ಲೆ ಕುತ್ಕೊಂಡು ನಂಗ್ಯಾರ ಪಕ್ತವನೆ.
ಏಯ್, ಯಾವೂರಪ್ಪ? ಇಲ್ಲೇ ಕೂತ್ಕೊಂಡಿದ್ಯಾ? ಹಾ, ಎದ್ದೇಳ್ ಮೇಲ್ಕ, ನಮ್ಮನೆ ಬಕ್ಲಾಗ ನಿಂಗೇನ್ ಕೆಲ್ಸ? ಎದ್ದೇಳು ಹೋಗು. ಅಲ್ಲಿ ದಂಡಿಗೆ ದೇವಸ್ಥಾನಗಳವೆ, ರಚಕಟ್ಟಿಗಳವೆ, ಅಲ್ಲೋಗಿ ಕೂತ್ಕೊಳ್ಳೋದು ಬಿಟ್ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡಿದ್ಯಲ್ಲ ನಮ್ಮನೆ ಮುಂದೆ.
ಮಾವು, ನಿಂಗ್ಯಾಕ ಹೋಗಮ್ಮ, ನಾನು ಗೋಪಾಲ್ನ ಕಳ್ಸಿರೋದು, ಅದಕ್ಕೆ ನಾನು ಬಂದಿರೋದು.
ನಿಜವಾಗ್ಲೂ ಗೋಪಾಲ್ನೇ ಕಳ್ಸಿದ್ದು ನಿನ್ನ? ಚೆನ್ನಾಗವನ ಗೋಪಾಲ್ನು? ಹಾ, ನಾನೇನ ಜ್ಞಾಪಕ ಮಾಡ್ಕೊಂತಾನೆ ಇಲ್ಲ.
ಎದ್ರು ನಿಂದೆ ಜ್ಞಾನ, ಕುಂತ್ರು ನಿಂದೆ ಜ್ಞಾನ ಅವನ್ಕ ಪಾಪ ನಿಂದೆ ಜ್ಞಾನ ಮಾಡ್ತಾ ಇರ್ತಾನಮ್ಮ. ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಬ ಹೋಗು ಅಂತ ಹೇಳಿದ್ನು, ಅದಕ್ಕೆ ಮಾತಾಡ್ಸಕ್ ಬನ್ನಿ.
ಲೈ, ಎದ್ದಳ ಮೆಲಕ, ಎದ್ದೇಳೋ ಎದ್ದೇಳೋ ಮಾನವಾಗಿ. ನನ್ನ ಹಳಿನ ಬಂದವನಂದ್ರೆ ನಿನ್ ಕತೆ ಗಾಚಾರ. ಎದ್ದೇಳ ಮೆಲಕ.
ಮಾವು ಬಾಮಿಸ್ಕೊಂಡಿರಮ್ಮ, ಗೋಪಾಲ್ನಂತ ಕಳ್ಸಿರೋದು, ಏನೋ ಮಾತಾಡ್ಸಿ ಕಳ್ಸೋಣ ಪಾಪ. ಓ, ಏನೋ ಯಮ್ಮನ್ ಬಾಧೆ. ಕೂತ್ಕೋ ಕೂತ್ಕೋ, ಅಲ್ಲೇ ಕೂತ್ಕೋ ನೀನು. ಕಾಪಿನೋ ದೂಸೋ ಏನೇನು ಕುಡಿತೀಯಾ?
ಕಾಪಿ ದೂಸ್ಕಿನ ಏನಾರಷ್ಟು ಊಟ ಇಕ್ರಮ್ಮ, ಅಲ್ಲಿಂದ ಇಲ್ಲಿಗೆ ಬರೋಪಟ್ಟಿಗೆ ಸುಸ್ತಾಗೋಯ್ತು.
ಓ ಹೌದಾ, ಊಟ ತಿಂತೀಯಾ? ತಡಿ ಎತ್ಕೊಂಬತ್ತೀನಿ, ತಡಿ ತಿನ್ನಿಯ, ಆಮೇಲೆ ಕಾಪಿ ಕೊಡ್ತೀನಿ.
ಲೇ ಸುನಂದಿ, ಮಾನವಾಗಿದ್ದು ಸరే, ನಿನ್ನ ಮಗನು ನಿಮ್ಮ ಯಜಮಾನು ಬಂದವ್ರಂದ್ರೆ ನಿನ್ ಕತೆ ಮುಗಿಸ್ಬಿಡ್ತಾರೆ. ಯಾಕೆ ಹಿಂಗೆ ಉಗಿಸ್ಕೊಂತೀಯ ಲೇ? ಬಿಟ್ಟಾಕೆ. ಅವ್ನು ಯಾವನೇ ಅವನು ಗೋಪಾಲ್ನೋ, ಅವನ ಹೊಟ್ಟೆ ಉದ್ದೋಗ, ಅವನ ಮಕ ಮುಚ್ಚೋಗ. ಅವನ ಸುದ್ದಿ ನಿಂಗೆ ಯಾಕೆ? ಹಾಂ.
ಮಾವು, ನೀನು ಬಾಮಿಸ್ಕೊಂಡಿರಮ್ಮ. ಹಾಂ.
ಊಟ ಇಕ್ಕಮ್ಮ, ಹೊಟ್ಟೆ ಹಸಿತದೆ.
ಇರು ಇರು, ತತ್ತಿ ನೀರು, ಊಟ ತತ್ತಿ ನೀರು.
ಲೇಯ್, ಮಾನವಾಗಿ ಎದ್ದೋಗ ಇಲ್ಲಿಂದ, ಎದ್ದೋಗ.
ನಾನು ಹೋಗಲ್ಲಮ್ಮ, ನಾನು ಊಟ ತಿನ್ಬಿಟ್ಟೆ ಹೋಗೋದು, ನಂಗೆ ಹೊಟ್ಟೆ ಹಸಿತದೆ.